ಬಸವ ಟಿವಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅನ್ನ ದೇವರಿಗಿಂತ ಇನ್ನೂ ದೇವರುಂಟೆ, ಅನ್ನ ದೇವರಿಗಿಂತ ಇನ್ನೂ ದೇವರುಂಟೆ ಎಂದು ಅನುಭಾವಿಗಳು ಪ್ರಶ್ನಿಸಿದ್ದಾರೆ. ಅನುಭಾವಿಗಳ ಈ ಪ್ರಶ್ನೆ ತಕ್ಷಣ ನಾಸ್ತಿಕ ಭಾವವನ್ನು ಸೂಚಿಸಿದ್ರೂ ಕೂಡ ಇದರ ಆಳಕ್ಕೆ ಇಳಿದು ಆಲೋಚನೆಯನ್ನ ಮಾಡಿದರೆ ಅನ್ನ ದೇವರಿಗೆ ಸಮಾನ ಎಂದು ಅವರು ಪ್ರತಿಪಾದಿಸುವಂಥದ್ದು ಅರಿವಿಗೆ ಬರುತ್ತೆ. ಅನ್ನವನ್ನು ವ್ಯರ್ಥ ಮಾಡಬಾರದೆಂಬ ಕಾಳಜಿಯಿಂದ ಅನ್ನವೇ ದೇವರೆಂದು ಹೇಳಿರುವುದು ಸಮಂಜಸವೇ ಆಗಿದೆ. ದೇವರಿಗೆ ಅರ್ಪಿಸಿ ಪಡೆದಂತಹ ಅನ್ನಕ್ಕೆ ಪ್ರಸಾದ ಎಂದು ಶರಣರು ಕರೆದು ಅದರ ಪಾವಿತ್ರ್ಯತೆಯನ್ನ ಹೆಚ್ಚಿಸಿದ್ದು ಶರಣರ ಚರಿತಾಮೃತದಿಂದ ಅರಿವಿಗೆ ಬರುತ್ತೆ. ನಮಗೆ ಚೈತನ್ಯವನ್ನ ನೀಡುವ ಅಣುವೇ ದೇವರೆಂದು ಅನ್ನಕ್ಕೆ ಹೋಲಿಸಲಾಗಿದೆ. ದೇಹ ಆರೋಗ್ಯಪೂರ್ಣವಾಗಿ ಚೈತನ್ಯಶೀಲವಾಗಿ ಇರಲು ಅನ್ನದ ಅಗತ್ಯತೆ ತುಂಬ ಇದೆ. ಅನ್ನದ ವಿಷಯ ಬಂದಾಗ ತಾತ್ವಿಕ ಆಹಾರ ಜೀವನದ ಸಾರ್ಥಕತೆಗೆ ದಾರಿದೀಪವಾಗಿದೆ. ನಾವು ತಿನ್ನುವಂತಹ ಆಹಾರವೇ ನಮ್ಮ ಆರೋಗ್ಯವನ್ನ ನಿರ್ಧರಿಸುವಂತೆ ಅನ್ನವನ್ನ ಹಿತಮಿತವಾಗಿ ಬಳಸಿದರೆ ಅದು ಆರೋಗ್ಯಪೂರ್ಣ ವ್ಯಕ್ತಿತ್ವ ಹೊಂದಲು ಸಾಧ್ಯವಾಗುತ್ತದೆ. ಅದರಂತೆಯೇ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಎಂಬ ನಾಣ್ಣುಡಿ ಪ್ರಸ್ತುತದಲ್ಲಿದೆ. ಅಪೌಷ್ಟಿಕತೆ ಮತ್ತು ಹಸಿವಿನಿಂದ ದೇಶದಲ್ಲಿ ಪುಟ್ಟ ಮಕ್ಕಳ ಸಾವು ಈಗಲೂ ಕೂಡ ನಡೀತಾ ಇರುವಂಥದ್ದು ಕಳವಳಕಾರಿಯಾಗಿದೆ. ಅಗತ್ಯವಿದ್ದಷ್ಟು ಅನ್ನವನ್ನು ತಯಾರಿಸಿ ಅದನ್ನು ಬಳಸಿ ಬಿಸಾಡಬೇಡಿ. ಕಾರಣ, ಒಂದು ಕಾಳು ಬೆಳೆಯಬೇಕಾದ್ರೆ ಅನ್ನದಾತ ವರ್ಷಪೂರ್ತಿ ಬೆವರನ್ನು ಸುರಿಸಿ ದುಡಿಬೇಕಾಗತ್ತೆ. ಅನ್ನವನ್ನು ಗೌರವಿಸಿ ದೇವರಂತ ಭಾವಿಸಿ. ಚಿನ್ನ ಎಷ್ಟಿದ್ರೂ ಕೂಡ ಅದನ್ನು ತಿನ್ನಲಿಕ್ಕೆ ಆಗೋದಿಲ್ಲ. ಮನುಷ್ಯ, ಪಶು ಪಕ್ಷಿ, ಕೀಟಗಳು ಸಹಿತ ಪ್ರತಿಯೊಂದು ಜೀವಿಗೂ ಕೂಡ ಅನ್ನ ಬೇಕೇ ಬೇಕು. ಹೀಗಾಗಿ ಚಿನ್ನಕ್ಕಿಂತ ಅನ್ನ ಲೇಸು ಎಂದು ಅನುಭಾವಿಗಳು ಹೇಳಿದ್ದಾರೆ. ಯಾವುದೇ ಸಭೆ ಸಮಾರಂಭ, ಜಾತ್ರೆ ಉತ್ಸವಗಳಿಗೆ ಹೋದರೂ ಕೂಡ ತಮಗೆ ಬೇಕಾದಷ್ಟು ನೀಡಿಸಿಕೊಂಡು ಊಟ ಮಾಡಿ, ಹೆಚ್ಚು ನೀಡಿಸಿಕೊಂಡು ವ್ಯರ್ಥ ಮಾಡುವುದು ಪಾಪಕ್ಕೆ ಸಮಾನವಾಗಿದೆ.